ವೀಕ್ಷಕರೇ ನಮಸ್ಕಾರಗಳು. ಆರ್ ಸಿ ಬಿ ತಂಡದ ಎಲ್ಲ ಫ್ಯಾನ್ಸ್ಗಳಿಗೆ ಮತ್ತೊಂದು ಗುಡ್ ನ್ಯೂಸ್ ಸಿಕ್ಕಿದೆ. ಇನ್ನು ವೀಕ್ಷಕರೇ, ಬಿ ಸಿ ಸಿ ಐನ ಹೊಸ ನಿಯಮದ ಪ್ರಕಾರ ಇದೀಗ ಆರ್ ಸಿ ಬಿ ತಂಡವು ಫೈನಲ್ಗೆ ಎಂಟ್ರಿ ಕೊಡುವುದು ಖಚಿತವಾಗಿದೆ. ಇನ್ನು ವೀಕ್ಷಕರೇ, ಇವತ್ತಿನ ಅಂಕಪಟ್ಟಿ ಕೂಡ ಹೀಗಿದೆ. ವೀಕ್ಷಕರೇ, ಇದೆಲ್ಲದರ ಸಂಪೂರ್ಣ ಅಪ್ಡೇಟ್ಸ್ ಬಗ್ಗೆ ತಿಳಿಯುವುದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ಈ ವರ್ಷ ಆರ್ ಸಿ ಬಿ ತಂಡವು ಟ್ರೋಫಿಯನ್ನು ಗೆಲ್ಲುತ್ತದೆ ಅಂದರೆ ಪ್ರತಿಯೊಬ್ಬರೂ ಕೂಡ ಕಾಮೆಂಟ್ ಬಾಕ್ಸಲ್ಲಿ ಎಸ್ ಎಂದು ಟೈಪ್ನ ಮಾಡಿ. ಹಾಗೆ ವೀಕ್ಷಕರೇ, ಈ ವಿಡಿಯೋಗೆ ನೂರು ಲೈಕ್ಸ್ಗಳನ್ನು ವ್ಯಕ್ತಪಡಿಸುವುದರ ಮೂಲಕ ನಿಮ್ಮ ಫೈನಲ್ ಪರ್ಸೆಂಟೇಜ್ ಅನ್ನು ದಯವಿಟ್ಟು ಕೊಡಿ. ಹೌದು, ನೀವು ಮಾಡುವ ಪ್ರತಿಯೊಂದು ಕಾಮೆಂಟ್ಸ್ ಹಾಗೂ ಲೈಕ್ಸ್ಗಳು ಈ ಎರಡು ಸಾವಿರದ ಇಪ್ಪತ್ತೈದರ ಆವೃತ್ತಿಯಲ್ಲಿ ಆರ್ ಸಿ ಬಿ ತಂಡಕ್ಕೆ ಮೋಟಿವೇಶನ್ ಸಿಗಬಲ್ಲದು. ಮತ್ತು ವೀಕ್ಷಕರೇ, ಆರ್ ಸಿ ಬಿ ತಂಡದ ವಿರುದ್ಧ ಯಾವ ತಂಡವು ಫೈನಲ್ ಆಡುತ್ತದೆ ಎಂಬುದನ್ನು ಕೂಡ ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ವೀಕ್ಷಕರೇ, ಈಗಾಗಲೇ ಎರಡು ಸಾವಿರದ ಇಪ್ಪತ್ತೈದರ I P L ಆವೃತ್ತಿಯು ಮುಕ್ತಾಯದ ಹಂತಕ್ಕೆ ಬಂದು ತಲುಪಿದೆ. ಹೌದು ವೀಕ್ಷಕರೇ, ಇವತ್ತಿನ ಪಂದ್ಯದಲ್ಲಿ ಟಾಟಾ I P L ಆವೃತ್ತಿಯ ಅರವತ್ತೊಂಬತ್ತನೇ ಪಂದ್ಯವು ಸವಾಯಿ ಮಾನ್ಸಿಂಗ್ ಸ್ಟೇಡಿಯಂನಲ್ಲಿ ಜರುಗಲಿದ್ದು, ಇನ್ನು ವೀಕ್ಷಕರೇ, ಈ ಒಂದು ಮೈದಾನದಲ್ಲಿ ಪಂಜಾಬ್ ಹಾಗೂ ಮುಂಬೈ ಇಂಡಿಯನ್ಸ್ ತಂಡವು ಎದುರಾಗಲಿವೆ. ಇನ್ನು ವೀಕ್ಷಕರೇ, ಈ ಒಂದು ಪಂದ್ಯವು ಮುಂಬೈ ಹಾಗೂ ಪಂಜಾಬ್ ತಂಡಕ್ಕೆ ತುಂಬಾ ಮಹತ್ವದ ಪಂದ್ಯವಾಗಿದೆ. ಹೌದು, ಒಂದು ಹಾಗೂ ಎರಡನೇ ಕ್ರಮಾಂಕಕ್ಕೆ ಹೊಡೆದಾಡುತ್ತಿರುವ ಈ ಎರಡೂ ತಂಡಗಳು ಇವತ್ತಿನ ಪಂದ್ಯದಲ್ಲಿ ಗೆಲ್ಲಲೇಬೇಕಾದ ಅನಿವಾರ್ಯದಲ್ಲಿವೆ. ಇನ್ನು ವೀಕ್ಷಕರೇ, ನಾಳೆಯ ಪಂದ್ಯದಲ್ಲಿ ಎಲ್ ಎಸ್ ಜಿ ವಿರುದ್ಧ ಆರ್ ಸಿ ಬಿ ತಂಡವು ಕಣಕ್ಕಿಳಿಯಲಿದ್ದು, ಇನ್ನು ವೀಕ್ಷಕರೇ, ಈ ಒಂದು ಪಂದ್ಯವೂ ಕೂಡ ಆರ್ ಸಿ ಬಿ ತಂಡಕ್ಕೆ ತುಂಬಾ ಮಹತ್ವದ ಪಂದ್ಯವಾಗಿದೆ. ಹೌದು ವೀಕ್ಷಕರೇ, ಇಂದು ಮುಂಬೈ ಇಂಡಿಯನ್ಸ್ ತಂಡವು ಪಂಜಾಬ್ ವಿರುದ್ಧ ಗೆದ್ದು ಬೀಗಿದರೆ ಅಂಕಪಟ್ಟಿಯಲ್ಲಿ ಮೊದಲ ಸ್ಥಾನವನ್ನು ಖಚಿತಪಡಿಸಿಕೊಳ್ಳಬಹುದು. ಇತ್ತ ವೀಕ್ಷಕರೇ, ಲಕ್ನೋ ವಿರುದ್ಧ ಆರ್ ಸಿ ಬಿ ತಂಡವು ಗೆದ್ದು ಬೀಗಿದರೆ ಆರ್ ಸಿ ಬಿ ಹಾಗೂ ಮುಂಬೈ ಇಂಡಿಯನ್ಸ್ ತಂಡವು ಎಲಿಮಿನೇಟರ್ ಒಂದರ ಪಂದ್ಯದಲ್ಲಿ ಆಡಬಹುದು. ವೀಕ್ಷಕರೇ, ಇದೀಗ ಸೋಷಿಯಲ್ ಮೀಡಿಯಾಗಳಿಂದ ಬರುವಂತಹ ಅಪ್ಡೇಟ್ಸ್ಗಳ ಪ್ರಕಾರ ಈ ವರ್ಷ ಆರ್ ಸಿ ಬಿ ಹಾಗೂ ಎಂ ಐ ತಂಡವು ಫೈನಲ್ ಆಡುತ್ತವೆ. ವೀಕ್ಷಕರೇ, ನಿಮ್ಮ ಅನಿಸಿಕೆಗಳ ಪ್ರಕಾರ ಯಾವ ತಂಡವು ಎಂಬುದನ್ನು ತಿಳಿಸಿ. ಹೌದು, ಈ ಎರಡೂ ಪಂದ್ಯಗಳು ತುಂಬಾ ಮಹತ್ವದ ಪಂದ್ಯಗಳಾಗಿವೆ. ವೀಕ್ಷಕರೇ, ಇದಾಗಿತ್ತು ಈ ವಿಡಿಯೋದ ಬಗ್ಗೆ ಸಂಪೂರ್ಣ ಅಪ್ಡೇಟ್ಸ್.